Hello everyone, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. Welcome back to Bindu Yogesh vlogs Kannada. ಇವತ್ತು ನಾನು ಶೇಂಗಾ ಚಟ್ನಿ ಪೌಡರ್ನ ಮಾಡೋಣ ಅಂತ ಹೇಳಿ ಪ್ರಿಪೇರ್ ಮಾಡ್ಕೊತಾ ಇದ್ದೀನಿ. ಅದಕ್ಕೆ ಬೇಕಾಗಿರುವಂಥ ಸಾಮಗ್ರಿಗಳನ್ನ ನಾನಿಲ್ಲಿ ಹುರ್ಕೊತಾ ಇದ್ದೀನಿ. ಸೊ ಮೊದಲಿಗೆ ನಾನಿಲ್ಲಿ ಅರ್ಧ ಕೆ ಜಿ ಕಡಲೆ ಬೀಜನ ತೊಗೊಂಡಿದ್ದೆ. ಅದನ್ನು ಕೂಡ ಸ್ವಲ್ಪ ಹುರ್ಕೊಬೇಕಾಗುತ್ತೆ, ಅಂದರೆ ಕೆಂಪಗಾಗೋವರೆಗೂ ಹುರ್ಕೋಬೇಕಾಗುತ್ತೆ. ನಾನು ಅರ್ಧ ಕೆ ಜಿ ತೊಗೊಂಡಿದ್ದೀನಿ. ನೋಡಿ, ಇದು ಕೆಂಪಗಾಗಿದೆ, ಸ್ವಲ್ಪ ಪಕ್ಕದಲ್ಲಿ ಎತ್ತಿಟ್ಕೊಳ್ಳೋಣ. ಹಾಗೆಯೇ ನಾನಿಲ್ಲಿ ಅರ್ಧ ಕೆ ಜಿಯಷ್ಟು ಕಡಲೆಬೇಳೆನ ಕೂಡ ತೊಗೊಂಡಿದ್ದೀನಿ. ಅದನ್ನು ಕೂಡ ಕೆಂಪಗಾಗೋವರೆಗೂ ಹುರ್ಕೊಬೇಕು. ಹಾಗೆಯೇ ನಮ್ಮ ಅತ್ತೆ ಬಂದಿದ್ದರು ಮನೆಗೆ. ಸೊ ಹಾಗಾಗಿ ಚಟ್ನಿ ಪೌಡರ್ ನನ್ನ ಮಗನಿಗೆ ತುಂಬ ಇಷ್ಟ ಆಗುತ್ತೆ. ಸೊ ಅಜ್ಜಿ ಚಟ್ನಿ ಪೌಡರ್ನ ಮಾಡಿಕೊಡು ಅಂತ ಹೇಳಿದ್ದಕ್ಕೆ ಅವ್ರ ಅಜ್ಜಿ ಎಲ್ಲ ಅಂದರೆ ಅವರಾದರೆ ಅಳತೆಗೆ ಕರೆಕ್ಟಾಗಿ ಮಾಡ್ತಾರಲ್ವ, ಸೊ ಹಾಗಾಗಿ ಎಲ್ಲ ಪ್ರಮಾಣದಲ್ಲಿ ಇಷ್ಟಿಷ್ಟು ಅಂತ ಹೇಳ್ಕೊಡ್ತಾರೆ. ಹಾಗಾಗಿ ನಾನು ಕೂಡ ಪ್ರಿಪೇರ್ ಮಾಡ್ಕೊತಾ ಇದ್ದೆ. ಹಾಗೆಯೇ ಕಡಲೆಬೇಳೆ ಕೂಡ ಕೆಂಪಗಾದ್ಮೇಲೆ ಅದನ್ನು ಹುರಿದು ಎತ್ತಿಟ್ಕೊಬೇಕಾಗುತ್ತೆ. ಹಾಗೆ ಮತ್ತು ಪ್ಯಾನಿಗೆ ನಾನಿಲ್ಲಿ ಗುಂಟೂರು ಮೆಣಸಿನ್ಕಾಯಿ ಮತ್ತು ಬ್ಯಾಡಗಿ ಮೆಣಸಿನ್ಕಾಯಿನ ಒಂದು ಹತ್ತತ್ತು ತೊಗೊಂಡಿದ್ದೀನಿ. ಖಾರ ನಮಗೆ ಯಾವುದು ರೀತಿ ಬೇಕಾಗುತ್ತೆ ಅಷ್ಟು ತೊಗೊಬೇಕಾಗುತ್ತೆ. ಸೊ ಹಾಗಾಗಿ ಅದನ್ನು ಕೂಡ ಕೂಡ ಹುರಿದು ಎತ್ತಿಟ್ಕೊತಾ ಇದ್ದೀನಿ. ನಾನಿಲ್ಲಿ ಒಂದು ಕೊಬ್ಬರಿನ ಕೂಡ ತೊಗೊಂಡಿದ್ದೆ ಫುಲ್ಲು, ಅದನ್ನು ಕೂಡ ತುರಿದು ಹುರಿದು ಎತ್ತಿಟ್ಕೊತಾ ಇದ್ದೀನಿ. ಸ್ವಲ್ಪ ಕೆಂಪಗಾಗಬೇಕು, ಆಯಿತಾ. ಸೊ ನೆಕ್ಸ್ಟ್ ನಾನಿಲ್ಲಿ ಒಂದು ಎರಡು ಕಟ್ಟು ಕಬ್ ಕರ್ಬೇವಿನ ಸೊಪ್ಪನ್ನು ಒಣಗಿಸಿ ಎತ್ತಿಟ್ಟಿದ್ದೆ. ಸೊ ಅದನ್ನು ಕೂಡ ನಾನಿಲ್ಲಿ ಹುರ್ಕೊತಾ ಇದ್ದೀನಿ. ಸ್ವಲ್ಪ ಅದು ನಾವು ಹಿಂಗೆ ಕೈಯಲ್ಲಿ ಮುಟ್ಟಿದಾಗ ಪೌಡರ್ ಆಗಬೇಕು, ಆ ಕನ್ಸಿಸ್ಟೆನ್ಸಿನಲ್ಲಿ ಇರಬೇಕಾಗುತ್ತೆ. ನೋಡಿ, ಇಲ್ಲಿ ನಾನು ಅರ್ಧ ಕಪ್ಪು ಹೆಸರು ಬೇಳೆನ ಕೂಡ ತೊಗೊಂಡಿದ್ದೀನಿ. ಅದನ್ನು ಕೂಡ ಕೆಂಪಗೆ ಹುರಿದು ಎತ್ತಿಟ್ಕೋಬೇಕಾಗುತ್ತೆ. ಹಾಗೆ ನಾನಿಲ್ಲಿ ಹುಣಸೆಹಣ್ಣು ಮತ್ತು ಬೆಳ್ಳುಳ್ಳಿನ ಕೂಡ ತೊಗೊಂಡಿದ್ದೀನಿ. ಇಷ್ಟು ಸಾಕಾಗುತ್ತೆ. ನಾನಿಲ್ಲಿ ಅರ್ಧ ಅರ್ಧ ಕೆ ಜಿ ತೊಗೊಂಡಿದ್ದೀನಲ್ವ, ಅದು ಹಾಗಾಗಿ ಸೊ ಅದನ್ನು ಹುರಿದು ಎತ್ತಿಟ್ಕೊಂಡು ಇವಾಗ ನಾನು ಒಂದು ಜಾರನ್ನ ತೊಗೋತಿದ್ದೀನಿ. ನೋಡಿ, ನಾನಿಲ್ಲಿ ಏನೇನು ಬೇಕು ಚಟ್ನಿ ಪೌಡರ್ಗೆ ಅದೆಲ್ಲ ಹುರಿದು ಎತ್ತಿಟ್ಕೊಂಡಿದ್ದೆ ಅಲ್ವಾ, ಸೊ ಅದನ್ನು ನಿಮಗೆ ತೋರಿಸ್ತಿದ್ದೀನಿ. ಕಡಲೆ ಏನು ಹುರಿಯೋದು ಬೇಡ, ಹಾಗೇ ತೊಗೊಂಡ್ರೆ ಸಾಕು, ಒಂದು ಇಡಿಯಷ್ಟಾದರೆ ಸಾಕಾಗುತ್ತೆ ಕಡಲೆ. ನೋಡಿ, ಇಲ್ಲಿ ಕೊಬ್ಬರಿ ಎಲ್ಲ ತಣ್ಣಗಾಗಿದೆ. ಸೊ ನಾನಿವಾಗ ಒಂದು ಜಾರನ್ನ ತೊಗೊಂಡು ಹುರಿದು ಎತ್ತಿಟ್ಕೊಂಡಿರೋಂಥ ಕಡಲೆ ಬೀಜನ ಪೌಡರ್ ಮಾಡ್ಕೊತಿದ್ದೀನಿ. ಸೊ ಸ್ವಲ್ಪ ತರಿ ತರಿಯಾಗಿದ್ದರೆ ತುಂಬ ಚೆನ್ನಾಗಾಗಿ ಬರುತ್ತೆ ಪೌಡರು. ಪೌಡರ್ ತರಿ ತರಿಯಾಗಿ ಬಂದಾಗ ಚಟ್ನಿ ಪೌಡರು ತಿಂತಿದ್ರೆ ತುಂಬಾ ಟೇಸ್ಟಿಯಾಗಿ ಯಮ್ಮಿ ಆಗಿರುತ್ತೆ. ಸೊ ಚಪಾತಿಗೆ ರೋಟಿಗೆಲ್ಲ ತುಂಬ ಒಳ್ಳೆ ಕಾಂಬಿನೇಷನ್ ಅಂತ ಹೇಳ್ಬೋದು. ಹಾಗೆಯೇ ಅದನ್ನು ಹುರಿದು ಎತ್ತಿಟ್ಕೊಂಡಾದಮೇಲೆ ಅದನ್ನು ಪೌಡರ್ ಮಾಡಿದೆ. ಸೊ ನೆಕ್ಸ್ಟ್ ಇವಾಗ ಕಡಲೆಬೇಳೆ ಮತ್ತು ಹೆಸರುಬೇಳೆ ಮತ್ತು ಹಾಕಿ ಅದನ್ನು ಕೂಡ ಪೌಡರ್ ಮಾಡಿ ಎತ್ತಿಟ್ಕೋತಾ ಇದ್ದೀನಿ. ನೋಡಿ, ಈ ಥರ ತರಿ ತರಿಯಾಗಿ ಇರಬೇಕಾಗುತ್ತೆ. ಸೊ ಅದನ್ನು ಕೂಡ ಎತ್ತಿಟ್ಕೊತಿದ್ದೀನಿ. ಸೊ ನೆಕ್ಸ್ಟಿಗೆ ಕೊಬ್ಬರಿ ತುರಿನ ಕೂಡ ಪೌಡರ್ ಮಾಡ್ಕೋಬೇಕಾಗುತ್ತೆ. ಅದನ್ನು ಕೂಡ ಪೌಡರ್ ಮಾಡಿ ಎಲ್ಲವನ್ನು ಒಟ್ಟಿಗೆ ಮಿಕ್ಸ್ ಮಾಡ್ಕೊಬೇಕಾಗುತ್ತೆ. ನೆಕ್ಸ್ಟು ಒಣಮೆಣ್ಸಿನ್ಕಾಯಿ ಮತ್ತು ಗುಂಟೂರು ಮೆಣಸಿನ್ಕಾಯಿನ ಕೂಡ ಪೌಡರ್ ಮಾಡ್ಕೊತಿದ್ದೀನಿ. ಅದ್ರ ಜೊತೆಗೇ ಸ್ವಲ್ಪ ತರಿ ತರಿ ಆದಮೇಲೆ ಅದ್ರ ಜೊತೆಗೇ ಕರ್ಬೇವಿನ ಸೊಪ್ಪು ಹುರಿದಿಟ್ಟಿದ್ದೆ ಅಲ್ವಾ, ಅದನ್ನು ಕೂಡ ನಾವಿಲ್ಲಿ ಜೊತೆಲೇ ಗ್ರೈಂಡ್ ಮಾಡ್ಕೋಬೇಕಾಗತ್ತೆ. ಅದು ಮೆಣಸಿನ್ಕಾಯಿ ಸ್ವಲ್ಪ ತರಿ ಆದಮೇಲೆ ಮೆಣ್ಸು ಕರ್ಬೇವಿನ ಸೊಪ್ಪನ್ನು ರುಬ್ಬಬೇಕಾಗತ್ತೆ. ಸೊ ಅದು ಕೂಡ ಪೌಡರ್ ಆಯಿತು ನೀಟಾಗಿ ನೋಡಿ ಈ ಥರ ಬರುತ್ತೆ. ನೆಕ್ಸ್ಟು ಅದೇ ಜಾರಿಗೆ ಹುಣಸೆಹಣ್ಣು, ಬೆಳ್ಳುಳ್ಳಿ ಮತ್ತು ಬೆಲ್ಲ, ಹಾಗೆ ಇನ್ನೂ ಸ್ವಲ್ಪ ಕರಿಬೇವು ಉಳಿದುಕೊಂಡಿತ್ತು, ಅದನ್ನು ಕೂಡ ನಾನಿಲ್ಲಿ ಆ್ಯಡ್ ಮಾಡಿಕೊಂಡು ನೀಟಾಗಿ ರುಬ್ಕೊಬೇಕಾಗುತ್ತೆ. ಬೆಲ್ಲ ಮತ್ತು ಎಲ್ಲ ಹಾಕಿರ್ತೀವಲ್ಲ, ಸೊ ಹಾಗಾಗಿ ಅದು ಸ್ಮೂತ್ ಬರುತ್ತೆ. ಹಾಗೆಯೇ ಸ್ವಲ್ಪ ಒಂದೆರಡು ಟೇಬಲ್ ಸ್ಪೂನಷ್ಟು ಜೀರಿಗೆ ಮತ್ತು ಒಂದು ಅರ್ಧ ಕಪ್ಪಷ್ಟು ಕಡಲೆನ ಹಾಕಿ ಗ್ರೈಂಡ್ ಮಾಡ್ಕೋಬೇಕಾಗುತ್ತೆ. ಅದು ನಾವು ನೀರು ಹಾಕಿಲ್ಲ ಅಂದರೂ ಪರವಾಗಿಲ್ಲ, ಸೊ ಅದು ತೆಳುವಾಗಿ ಬರುತ್ತೆ. ಯಾಕೆಂದರೆ ಮೆಣಸಿನ್ಕಾಯಿ ಎಲ್ಲ ಇದು ಹುಣಸೆಹಣ್ಣೆಲ್ಲ ಆ್ಯಡ್ ಮಾಡಿರ್ತೀವಲ್ಲ, ಸೊ ಹಾಗಾಗಿ ಅದನ್ನು ಕೂಡ ಇವಾಗ ನಾನು ಪೌಡರ್ಗೆ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ತಿದ್ದಾರೆ. ಮತ್ತು ಬಂದರೆ ತುಂಬ ಟೇಸ್ಟಿಯಾಗಿ ಚೆನ್ನಾಗಿ ಮಾಡ್ತಾರೆ ಚಟ್ನಿ ಪೌಡರು. ನನಗಷ್ಟು ಫಸ್ಟ್ ಟೈಮ್ ಮಾಡಿದ್ದೆ, ಬಟ್ ಸ್ವಲ್ಪ ಖಾರ ಆಗಿಬಿಟ್ಟಿತ್ತು. ಸೊ ಈ ಸಾರಿ ಮಾಡಿದ್ದು ತುಂಬಾ ಚೆನ್ನಾಗಾಯಿತು. ಸೊ ರೊಟ್ಟಿ ಜೊತೆಗಂತೂ ಒಳ್ಳೆ ಕಾಂಬಿನೇಷನ್ ಅಂತ ಹೇಳ್ಬೋದು. ಹಾಗೆ ಮೊಸರು ಜೊತೆ ತಿಂತಿದ್ರೆ ಆಹಾ ಎಂಥ ರುಚಿ ಗೊತ್ತಾ. ನೀವು ಕೂಡ ಒಮ್ಮೆ ಟ್ರೈನ ಮಾಡಿ ಅಂತ ಹೇಳ್ತಾ ಇವತ್ತಿನ ಲಾಗ್ನ ಮುಗಿಸ್ತಿದ್ದೀನಿ. ಹಾಗೆ ಕಮೆಂಟ್ ಬಾಕ್ಸಲ್ಲಿ ನೀವು ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ.